ಓಕೆ ಡಿಯರ್ ಸ್ಟೂಡೆಂಟ್ಸ್, ಈ ದಿನ N M M S ಜಿಮ್ಯಾಟ್ನ ಇನ್ನೊಂದು ವಿಧವಾದ ವೆನ್ ನಕ್ಷೆಗಳ ಬಗ್ಗೆ ತಿಳಿಯೋಣ. ವೆನ್ ನಕ್ಷೆಗಳು ಅಂತಂದರೆ ಇಲ್ಲಿ ಒಂದು ಸಂಬಂಧ ಸೂಚಕ ನಕ್ಷೆಗಳನ್ನು ಕೊಟ್ಟಿರ್ತಾರೆ. ಸೂಚನೆಗಳನ್ನ ಸರಿಯಾಗಿ ಓದ್ಕೋಬೇಕು. ಇಲ್ಲಿ ಐದು ಸಂಬಂಧ ಸೂಚಕ ನಕ್ಷೆಗಳನ್ನು, ವೆನ್ ನಕ್ಷೆಗಳನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಅರ್ಥ ಆಗ್ತಿದೆಯಾ? ಸೊ ಅದನ್ನು ಸೂಚನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ನನಗೆ ಮಾನಸಿಕ ಸಾಮರ್ಥ್ಯದ ಜೊತೆಗೆ ಸಾಮಾನ್ಯ ಜ್ಞಾನನೂ ಕೂಡ ಇರಬೇಕು ಅಂತಂದರೆ, ಈಗ ಮೊದಲನೇ ಪ್ರಶ್ನೆ ಉದಾಹರಣೆ ತಕ್ಕಂದ್ರೆ ಏಷ್ಯಾ, ಜಪಾನ್, ಕೆನಡಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನನಗೆ ಒಂಚೂರು ಸಾಮಾನ್ಯ ಜ್ಞಾನ ಅಂದರೆ ಏಷ್ಯಾ, ಏಷ್ಯಾ ಖಂಡದೊಳಗೆ ಯಾವ್ಯಾವ ದೇಶ ಬರುತ್ತೆ, ಏಷ್ಯಾದಿಂದ ಹೊರತಾಗಿ ಯಾವ್ಯಾವ ದೇಶ ಬರುತ್ತೆ, ಈ ರೀತಿಯ ಸಾಮಾನ್ಯ ಜ್ಞಾನ ಇರಬೇಕಾಗುತ್ತೆ. ಇದು ಒಂದು ಪ್ರಶ್ನೆ ಉದಾ ಅಷ್ಟೇ ಉದಾಹರಣೆ. ಅರ್ಥ ಆಗ್ತಿದೆಯಾ? ಈಗ ನೋಡೋಣ, ಇಲ್ಲಿ ಸಂಬಂಧ ಸೂಚಕಗಳು ಇದಾವೆ, ಚಿಹ್ನೆ ವೆನ್ ನಕ್ಷೆಗಳು. ಅರ್ಥ ಆಗ್ತಿದೆಯಾ? ಪ್ರಶ್ನೆ ಈ ರೀತಿ ಇದೆ, ಏಷ್ಯಾ, ಜಪಾನ್, ಕೆನಡಾ ಅಂತ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. Option A is E, E ಅಂದ್ರೆ ನೀನು ಈ ಚಿಹ್ನೆ ಈ ಚಿತ್ರ ನೋಡಬೇಕು. ಆಪ್ಷನ್ ಬಿ ಅಂದ್ರೆ ಸಿ, ಸಿ ಅಂದ್ರೆ ಈ ಚಿತ್ರವನ್ನು ನೋಡಬೇಕು. ಆಪ್ಷನ್ ಸಿ ಅಂದ್ರೆ ಡಿ ಚಿತ್ರವನ್ನು ನೋಡಬೇಕು. ಆಪ್ಷನ್ ಡಿ ಅಂದ್ರೆ ಬಿ ಚಿತ್ರವನ್ನು ನೋಡಬೇಕು. ನೀನು ಆಪ್ಷನ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಯಾವ ಚಿತ್ರ ಅದಕ್ಕೆ ಸೂಟಬಲ್ ಆಗುತ್ತೆ, ಸೂಕ್ತವಾಗುತ್ತೆ ಅಂತ ನೋಡಬೇಕು. ಪ್ರಯತ್ನ ಪಡ್ತೀರಾ? ಪ್ರಯತ್ನ ಪಟ್ಟು ಹೇಳಿ. ಇನ್ ಕೇಸ್ ತಪ್ಪಾದರೆ ನಾನು ಸರಿಪಡಿಸ್ತೀನಿ. ಓಕೆ, ಹೇಳಪ್ಪ.
B.
Option ಬಿನ ಯಾರು ಆಪ್ಷನ್ ಬಿ ಹೇಳಿದ್ರು? ವೆರಿ ಗುಡ್, ಸರಿಯಾದ ಉತ್ತರ. ಹೇಗೆ ಅದನ್ನು ಸಂಬಂಧವನ್ನು ಸೂಚಿಸುತ್ತೆ ಅಂತ ನೋಡಿದ್ರೆ, ಲುಕ್ here, Asia ಖಂಡ, ಅರ್ಥ ಆಗ್ತಿದ್ಯಾ? ಚಿತ್ರ ಮೊದಲನೇ ವೃತ್ತ ಏಷ್ಯಾ ಖಂಡ, ಅದ್ರೊಳಗೆ ಯಾವ್ದು ಬರುತ್ತಪ್ಪ? ಜಪಾನ್ ದೇಶ ಬರುತ್ತೆ. ಹಾಗಾದ್ರೆ ಕೆನಡಾ ಯಾಕೆ ಹೊರತಾಗಿದೆ? ಕೆನಡಾ ಯಾಕೆ ಹೊರತಾಗಿದೆ? ಕೆನಡಾ ಏಷ್ಯಾ ಖಂಡದೊಳಗೆ ಇಲ್ಲ. ಅರ್ಥ ಆಗ್ತಿದೆ? ಉತ್ತರ ಅಮೆರಿಕ ಖಂಡಕ್ಕೆ ಬರುತ್ತೆ. ಹಾಗಾಗಿ ಬಿ ಚಿತ್ರ ಸರಿ ಹೋಗುತ್ತೆ. ನೀನು ಇಲ್ಲಿ ಒಂಚೂರು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಬಿ ಚಿತ್ರ ಅಂತ ನೀನು ನೋಡಿರ್ತೀಯ, ಆಪ್ಷನ್ ಬಿಗೆ ಹಾಕ್ಬಿಟ್ಟಿರ್ತೀಯ ಮಿಸ್ ಆಗಿ. ಹಾಗಾಗಿ ಹುಷಾರಿಗೆ ನೋಡಬೇಕು. ಯಾವುದ್ರಲ್ಲಿ ಬಿ ಚಿತ್ರ ಅಂತ ಕೊಟ್ಟಿದ್ದಾರೆ? ಆಪ್ಷನ್ ಡಿ ನಲ್ಲಿ ಬಿ ಚಿತ್ರ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೀನೇನ್ ಮಾಡ್ತೀಯ? Option D is the right answer ಈ ಪ್ರಶ್ನೆಗೆ. ಅರ್ಥ ಆಯ್ತಾ? ಅರ್ಥ ಆಯ್ತೇನಪ್ಪ? ಹ್ಮ್, ಓಕೆ, ಮುಂದಿನ ಪ್ರಾಬ್ಲಮ್ ಹೋಗೋಣ. ಡಿಯರ್ ಸ್ಟೂಡೆಂಟ್ಸ್, ಈಗ ಜಿ ಮ್ಯಾಟ್ನ ಇನ್ನೊಂದು ವಿಧ ಛೇದನ ಆಕೃತಿಗಳನ್ನು ಆಧರಿಸಿದ ಲೆಕ್ಕಗಳನ್ನು ಬಿಡಿಸ್ತದೆ. ಇಲ್ಲಿ ಕೆಲವು ಆಕೃತಿಗಳನ್ನು ಈ ರೀತಿ ಛೇದಿಸ್ಕೊಂಡು ಬಂದಿರೋಂಗೆ ಚಿತ್ರವನ್ನು ಕೊಟ್ಟಿರ್ತಾರೆ. ಅರ್ಥ ಆಗ್ತಿದೆಯಾ? ಅದಕ್ಕೆ ವಿವರಣೆನೂ ಕೊಟ್ಟಿರ್ತಾರೆ. ಇಲ್ಲಿ ಉದಾಹರಣೆ ನೋಡ್ರಿ, ಇಲ್ಲಿ ವೃತ್ತ ಅಂದ್ರೆ ಕನ್ನಡ ಅಂತ ಮಾತ್ರ ಬರ್ದಿದ್ದೀನಿ. ವೃತ್ತ ಅಂದ್ರೆ ಕನ್ನಡ ಮಾತನಾಡುವವರು, ಆಯತ ಅಂದ್ರೆ ತಮಿಳು ಮಾತನಾಡುವವರು, ತ್ರಿಭುಜ ಅಂದ್ರೆ ತೆಲುಗು ಮಾತನಾಡುವವರು. ಅರ್ಥ ಆಗ್ತಿದ್ಯಾ?
ಈಗ ನೋಡ್ಕೋಬೇಕು, ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನನ್ನ ಅನಿಸಿಕೆ ಸುಲಭದ ಪ್ರಶ್ನೆಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು. ಇಲ್ಲಿ ಪ್ರಶ್ನೆ, ಮೊದಲನೇ ಪ್ರಶ್ನೆ ನಾನು ಆಪ್ಷನ್ ಕೊಟ್ಟಿಲ್ಲ, ಸುಲಭ ಇರೋ ಕಾರಣಕ್ಕೆ ನಿಮ್ಮ ಈಸಿಯಾಗಿ ನೀವು ಆನ್ಸರ್ ಮಾಡ್ತೀರಂತ. ಕನ್ನಡ ಮಾತನಾಡುವವರ ಸಂಖ್ಯೆ ಎಷ್ಟು ಅಂತ ಅಂದ್ರೆ ನಿನ್ನ ತಲೆಯಲ್ಲಿ ವೃತ್ತವನ್ನ ನೋಡ್ಬೇಕು ನೀನು. ಆ ನಂತರ ವೃತ್ತದೊಳಗೆ ಆಯತ ಬಂದಿದೆಯೋ ತ್ರಿಭುಜ ಬಂದಿದೆಯೋ ಅದೆಲ್ಲ ತಲೆ ಕೆಡಿಸ್ಕೋಬೇಡ, ಅರ್ಥ ಆಗ್ತಿದೆಯಾ? ವೃತ್ತದೊಳಗೆ ಎಷ್ಟು ನಂಬರ್ಸ್ ಇದಾವೋ ಅಷ್ಟನ್ನು ಕೂಡ್ಕೋಬೇಕು. ಅದು ಕನ್ನಡ ಮಾತನಾಡುವವರ ಸಂಖ್ಯೆ. ಅರ್ಥ ಆಗ್ತಿದೆಯಾ? ಪ್ರಶ್ನೆನ ಹೆಂಗಾರ ಕೇಳ್ಬೋದು, ಕನ್ನಡ ಮಾತ್ರ ಮಾತನಾಡುವವರ ಸಂಖ್ಯೆ ಅಂತ ಕೇಳ್ಬೋದು. ಆದ್ರೆ ಇಲ್ಲಿ ಕೇಳಿರೋದು ಕನ್ನಡ ಮಾತನಾಡುವವರ ಸಂಖ್ಯೆ. ಹಾಗಾಗಿ ವೃತ್ತದೊಳಗೆ ಏನೇನಿದೆಯೋ ಎಲ್ಲ ನಂಬರ್ಸ್ನ ಇಲ್ಲಿ ವೃತ್ತದೊಳಗೆ, ಈ ವೃತ್ತ ನಾನು ಮತ್ತೆ ಒಂದ್ಸರಿ ಹೈಲೈಟ್ ಮಾಡ್ತಾ ಇದ್ದೀನಿ. ಈ ವೃತ್ತದೊಳಗೆ ಏನೇನಿದೆ? ಹತ್ತು, ಎರಡು ಹನ್ನೆರಡು, ಮೂರು ಹದಿನೈದು, ಏಳು ಇಪ್ಪತ್ತೆರಡು. ಹಾಗಾದ್ರೆ ಕನ್ನಡ ಮಾತನಾಡುವವರ ಸಂಖ್ಯೆ ಎಷ್ಟು?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಸರಿಯಾದ ಉತ್ತರ. ಈ ರೀತಿ ಆನ್ಸರ್ ಮಾಡೋದಷ್ಟೇ, ಸುಲಭ ಇರುತ್ತೆ. ಓಕೆನಾ? ಎರಡನೇ ಪ್ರಶ್ನೆ ನೋಡ್ರಿ, ಪ್ರಶ್ನೆನ ಒಂಚೂರು ಕೇಳುವಾಗ ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಂತ. ತಮಿಳು ಮಾತ್ರ ಮಾತನಾಡುವವರ ಸಂಖ್ಯೆ ಎಷ್ಟು ಇಲ್ಲಿ ಕೇಳಿರೋದು, ಅರ್ಥ ಆಗ್ತಿದೆ?
ಐದು.
ತಮಿಳು ಮಾತ್ರ ಅಂದಾಗ ತಮಿಳು ಅಂದ್ರೆ ಏನಪ್ಪ? ಆಯತ ಕೊಟ್ಟಿದ್ದಾರೆ ಇಲ್ಲಿ. ತಮಿಳು ಅಂದ್ರೆ ಏನ್ ಕೊಟ್ಟಿದ್ದಾರೆ? ಆಯತ. ಆಯತ ಕೊಟ್ಟಿದ್ದಾರೆ ನಿಜ, ಬಟ್ ಆಯತದೊಳಗೆ ಇರೋರ್ನೆಲ್ಲ ಹಾಕಣಂಗಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಪ್ರಶ್ನೆಯನ್ನ ಸ್ಪೆಸಿಫೈ ಮಾಡಿದ್ದಾರೆ, ಅಂದ್ರೆ ನಿರ್ದಿಷ್ಟವಾಗಿ ಕೇಳಿದ್ದಾರೆ. ಏನು? ತಮಿಳು ಮಾತ್ರ ಮಾತನಾಡುವವರು. ನೋಡಿ, ಇದ್ರೊಳಗೆ ಬರೋದ್ರೆ ತ್ರಿಭುಜದೊಳಗೆ ಬಂದ್ಬಿಡುತ್ತೆ, ತೆಲುಗು ಮಾತಾಡ್ತಾನೆ. ಇದ್ರೊಳಗೆ ಬಂದ್ರೆ ಅವನು ತಮಿಳಿನ ಜೊತೆ ಕನ್ನಡನೂ ಮಾತಾಡ್ತಾನೆ. ಹಾಗಾಗಿ ನಾನೊಂಚೂರು ನೋಡ್ಬೇಕು, ಎರಡರಲ್ಲೂ ಇರಬಾರ್ದಪ್ಪ, ಅದು ವೃತ್ತದೊಳಗೆ ಇರಬಾರ್ದು, ತ್ರಿಭುಜದೊಳಗೆ ಇರಬಾರ್ದು, ಆಯತದಲ್ಲಿ ಮಾತ್ರ ಇರಬೇಕು. ಹಾಗಾದ್ರೆ ನೀವು ಆನ್ಸರ್ ಹೇಳ್ತೀರಾ? ಆನ್ಸರ್ ಹೇಳ್ತೀರಾ? ಏನ್ ಆನ್ಸರು?
ಐದು.
ಹಾ, ತಮಿಳು ಮಾತ್ರ ಮಾತನಾಡುವವರ ಸಂಖ್ಯೆ ಐದು.
ಐದು.
ವೆರಿ ಗುಡ್, ಸರಿಯಾಗಿ ಆನ್ಸರ್ನ ಮಾಡಿದ್ದೀರಾ. ಹಂಗೆ ಸುಮ್ಮನೆ ಪ್ರಶ್ನೆ ಕೇಳ್ತೀನಿ ನೋಡೋಣ, ಪ್ರಶ್ನೆ ಬರ್ದಿಲ್ಲ, ಕೇ ಹೇಳಿ ನೋಡೋಣ. ತೆಲುಗು ಮಾತ್ರ ಮಾತನಾಡುವವರ ಸಂಖ್ಯೆ ಎಷ್ಟು?
ಆರು.
ಅಂದ್ರೆ ಹೊರಗಿರ್ಬೇಕು. ಅದು ಎಲ್ಲಿಂದ ಹೊರಗಿರ್ಬೇಕು? ಆಚೆ, ಇದ್ರ ಇದ್ರೊಳಗೆ ಅಂದ್ರೆ ಆಯತದಲ್ಲೂ ಇರಬಾರ್ದು, ವೃತ್ತದಲ್ಲೂ ಇರಬಾರ್ದು. ತೆಲುಗು ಮಾತ್ರ ಅಂದ್ರೆ ಆರು. ಕನ್ನಡ ಮಾತ್ರ ಮಾತನಾಡುವವರು?
ಹತ್ತು.
ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಈಗ ಒಂಚೂರು ಡಿಫ್ರೆಂಟ್ ಆಗಿ ಕೇಳ, ಈಗ ಒಂಚೂರು ಡಿಫ್ರೆಂಟ್ ಮಾಡ್ಲಾ? ಹಾ, ಈಗ ನೋಡಿ, ತೆಲುಗು ಮತ್ತು ಕನ್ನಡ ಎರಡನ್ನೂ ಮಾತನಾಡುವವರು.
ತೆಲುಗು ಮತ್ತು
ತೆಲುಗು ಮತ್ತು ಕನ್ನಡ ಎರಡನ್ನೂ ಮಾತನಾಡುವವರು.
ಸರ್ ಹನ್ನೆರಡು.
ತೆಲುಗು ಮತ್ತೆ ಕನ್ನಡ.
ಅಲ್ಲ, ಸರ್ ಏಳು. ಸರ್ ಐದು ಜನ.
ಸಿಂಪಲ್ ಸಿಂಪಲ್ ಹೇಳಿರ್ತೀನಿ, ತಲೆ ಕೆಡಿಸ್ಕೋಬೇಡ.
ಸರ್
ಗಲಾಟೆ ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು, ನಾನೇ ಹೇಳ್ಬಿಡ್ತೀನಿ, ಕನ್ಫ್ಯೂಷನ್ ಮಾಡ್ಕೊಂತ ಇದ್ದೀರಾ. ಏನಪ್ಪ ನಿನ್ನ ಹೆಸರು?
ಸತ್ತು ಸಪುನಿತ್ಯದು.
ಹೆಸರು ಹೇಳು. ಪುನೀತ್ ಕರೆಕ್ಟ್ ಆನ್ಸರ್ ಹೇಳ್ದ. ಹತ್ತು. ನಿನ್ನ ತಲೆಯಲ್ಲಿ ಕನ್ನಡ ಮತ್ತೆ ತೆಲುಗು ಅಂದ ತಕ್ಷಣ ನಿನ್ನ ತಲೆಯಲ್ಲಿ ಬೇಕಾಗಿರೋದು ತ್ರಿಭುಜ ಮತ್ತೆ ವೃತ್ತದಲ್ಲಿ ಮಾತ್ರ ಇರಬೇಕು.
ಎಸ್ ಸರ್.
ತ್ರಿಭುಜ ಮತ್ತೆ ವೃತ್ತದಲ್ಲಿರೋದು.
ವೃತ್ತ
ಏಳು ಮೂರ ಹತ್ತು.
ಮತ್ತು ಮೂರು.
ಅರ್ಥ ಆಗ್ತಿದೆಯಾ? ಅವಾಗ ಅವನೇನು ತ್ರಿಭುಜದೊಳಗಿದ್ರೆ ತೆಲುಗುನೂ ಬರುತ್ತೆ, ವೃತ್ತದೊಳಗಿದ್ರೆ ಕನ್ನಡನೂ ಬರುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಕನ್ನಡ ಮತ್ತು ತೆಲುಗು ಮಾತನಾಡುವವರು ಹತ್ತು. ಸುಮ್ಮನೆ ವಿವರಣೆ, ಪ್ರಶ್ನೆ ಇರಲಿಲ್ಲ, ನಾನು ಸುಮ್ಮನೆ ಕೇಳಿದೆ. ಅರ್ಥ ಆಯ್ತಲ್ವಾ? ಓಕೆನಾ? ಹಾಂ, ಇಲ್ಲಿಗೆ ಎಂಡ್ ಮಾಡೋಣ. ಸೊ ವೆರಿ ಗುಡ್. ಮುಂದಿನ ವಿಧವನ್ನು ನಾಳೆ ಕಲಿಯೋಣ. Thank you.